ಚೈತ್ರ ಸ್ಥಿತಿ ಸಂಪೂರ್ಣವಾಗಿ ಈಗ ಗಂಭೀರವಾಗಿದೆ ಅಂತ ಹೇಳಲಾಗ್ತಿದೆ. ಆದರೆ ಚೈತ್ರಗೆ ನಿಜಕ್ಕೂ ಏನಾಗಿದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಚೈತ್ರ ನಮ್ಮ ಇದರಲ್ಲಿ ಬಿಗ್ ಬಾಸ್ ಸೀಸನ್ 10ರಲ್ಲಿ ಕಾಣಿಸ್ಕೊಂಡಿದ್ಬಿಟ್ರೆ ಈಗ ಬಂದರು. ಈಗ ಬಂದ ನಂತರ ಒಂದು ಟಾಸ್ಕ್ ಕೊಟ್ರಪ್ಪ. ಆ ಟಾಸ್ಕಲ್ಲಿ ಬರೀ ನೀರಲ್ಲಿ ಮುಳುಗಿ ಮೇಲೆ ಸೈಕಲ್ ಹೊಡೆದಿದೆ ತಡ, ಒಂದೇ ಗಂಟೆ ಕುಸಿದು ಬಿದ್ದೋದ್ರು. ಕುಸಿದು ಬಿದ್ದರೆ ಯಾವ ಲೆಕ್ಕಲ್ಗೆ ಅಂದರೆ ನೀರು ಹಾಕಿದ್ರು ಕೂಡ ಎಚ್ಚರ ಆಗದಿರೋ ಲೆವೆಲ್ಗೆ ಚೈತ್ರ ಕುಂದಾಪುರ ಅವರು ಕುಸಿದು ಬಿದ್ದಿದ್ದಾರೆ. ನಿಜಕ್ಕೂ ಕೂಡ ಇದನ್ನು ನೋಡಿ ಎಲ್ರಿಗೂ ಒಂದು ಕ್ಷಣ ಶಾಕ್ ಆಗಿ ಹೋಯಿತು. ಅಯ್ಯೋ, ಚೈತ್ರ ಕುಂದಾಪುರಕ್ಕೆ ಏನಾಗೋಯ್ತಪ್ಪ ಅಂತೇಳಿ. ತಕ್ಷಣ ಬಿಗ್ ಬಾಸ್ನಲ್ಲಿದ್ದಂಥ ವೈದ್ಯರಿಗೆಲ್ಲ ಬರೋಕ್ಕೆ ಹೇಳಿದ್ರು. ಇನ್ನು ನೀರು ಹಾಕೋರು ಕೂಡ ಎದ್ದೇಳ್ತಿಲ್ಲ, ದಯವಿಟ್ಟು ಬೇಗ ಡಾಕ್ಟ್ರನ್ನ ಕಳಿಸಿ ಅಂತ ಅಶ್ವಿನಿ ಕೂಡ ಜೋರಾಗಿ ಕಿರ್ಚಾಡ್ತಾರೆ. ತದನಂತರ ಡಾಕ್ಟ್ರು ಕೂಡ ಬರ್ತಾರೆ. ನೋಡಿ, ಇಲ್ಲ ಅವರು ತುಂಬಾ ಸುಸ್ತಾಗಿದೆ, ಸ್ವಲ್ಪ ಗಂಭೀರ ಇದೆ, ಅವ್ರನ್ನೇ ಕೂಡಲೇ ಚೈತ್ರ ಅವ್ರನ್ನ ಇದಕ್ಕೆ ಮಾಡಬೇಕು ಅಂತ ಹೇಳ್ತಾರೆ. ಚೈತ್ರ ಅವ್ರನ್ನ ಕರೆದುಕೊಂಡು ಬರಬೇಕು ಅಂತ ಸಾಯಿ ಮೂಲಕ ಹೇಳ್ತಾರೆ. ತಕ್ಷಣ ಆಂಬುಲೆನ್ಸ್ ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಬರುತ್ತೆ. ಬಿಗ್ ಬಾಸ್ ಮನೆಯೊಳಗಡೆ ಆಂಬುಲೆನ್ಸ್ ಬಂದು ಕೂಡ ಈಗ ಚೈತ್ರ ಅವ್ರನ್ನ ಕರೆದುಕೊಂಡು ಹೋಗಿದೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರೋಂಥದ್ದು. ಸದ್ಯಕ್ಕೆ ಅವ್ರ ಸ್ಥಿತಿ ಸ್ವಲ್ಪ ಗಂಭೀರವಾಗಿದೆ ಅಂತ ಹೇಳ್ಬೋದು. ಪ್ರಜ್ಞೆ ತಪ್ಪಿದಂಥ ಸ್ಥಿತಿಯಲ್ಲಿರೋದ್ರಿಂದ ಸ್ವಲ್ಪ ಸ್ಥಿತಿ ಗಂಭೀರವಾಗಿದೆ ಅಂತ ಕೂಡ ಹೇಳಲಾಗ್ತದೆ. ಆಗ ನೀವೇನಂತ ದಯವಿಟ್ಟು ಕಮೆಂಟ್ ಮಾಡಿ.